ನಮಸ್ಕಾರ ಸ್ನೇಹಿತರೆ, ನಗುವಿನ ಹಿಂದೆ ನಿಂತ ಹೋರಾಟ. Raju Talikote ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಪ್ರಮುಖ ನಟ ಮತ್ತು ಪ್ರಸಿದ್ಧ ರಂಗಭೂಮಿ ಕಲಾವಿದ. ಹೆಸರಿನಂತೆ ತಾಳಿಕೋಟೆ ಅವರ ಬದುಕು ನಾಟಕದ ರಂಗದಿಂದಲೇ ಬೆಳಗಿತು. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಇವರ ಜನ್ಮಸ್ಥಳ. ಮೂಲ ಹೆಸರು ರಾಜಾ ಸಾಬ್ ಮುಕ್ತಾಮ್ ಸಾಬ್ ಯಂಕಂಚಿ. ಇವರ ತಂದೆ ತಾಯಿಗಳು ಖಾಸ್ಗತೇಶ್ವರ ನಾಟ್ಯ ಸಂಘ ಸ್ಥಾಪಿಸಿ ರಾಜ್ಯಾದ್ಯಂತ ಪ್ರದರ್ಶನ ನೀಡುತ್ತಿದ್ದರು. ಆ ಕಾರಣಕ್ಕೆ ರಾಜು ನಾಲ್ಕನೇ ತರಗತಿಯವರೆಗೂ ಓದಿ ನಂತರ ಶಾಲೆಗೆ ವಿದಾಯ ಹೇಳಿ ನಾಟಕ ವೇದಿಕೆಯೇ ಅವರ ಶಾಲೆಯಾಯಿತು. ತಂದೆಯ ನಿಧನದ ನಂತರ ತಮ್ಮ ಅಣ್ಣನೊಡನೆ ಸೇರಿ ನಾಟಕ ಕಂಪನಿಯನ್ನು ಮುಂದುವರಿಸಿದರು. ಅವರು ಮಾಡದ ಕೆಲಸವೇ ಇಲ್ಲ. ರೋಡಿನಲ್ಲಿ ಚಕ್ಕಲಿ ಮಾರಾಟ, ಹೋಟೆಲ್ ಕ್ಲೀನರ್, ಗೇಟ್ ಕೀಪರ್, ಹೊಟ್ಟೆಪಾಡಿಗಾಗಿಯೂ ಕಲೆಗಾಗಿಯೂ ಹೋರಾಡಿದ ಜೀವನ. ರಂಗಭೂಮಿ ಅವರ ಪ್ರಾಣ. ರಾಜ್ಯಾದ್ಯಂತ ಅನೇಕ ನಾಟಕಗಳಲ್ಲಿ ಅಭಿನಯಿಸಿದರು. ಮುಖ್ಯವಾಗಿ ಕುಡುಕರ ಬದುಕಿನ ಉಲ್ಲಾಸ ವಿಷಾದಗಳನ್ನು ಹಾಸ್ಯ ರೂಪದಲ್ಲಿ ತೋರಿಸಿದ ನಾಟಕ ಕಲಿಯುಗದ ಕುಡಕ ಅವರಿಗೆ ಅಪಾರ ಜನಪ್ರಿಯತೆ ತಂದಿತ್ತು. ಈ ನಾಟಕದ ಸಾವಿರಾರು ಪ್ರದರ್ಶನಗಳು ನಡೆದವು. ನಿರ್ದೇಶಕ ಆನಂದ್ ಪಿ ರಾಜ್ ಅವರ ಹೆಂಡತಿ ಅಂದ್ರೆ ಹೆಂಡ್ತಿ ಚಿತ್ರದಿಂದ ಸಿನಿರಂಗ ಪ್ರವೇಶ ಆದರೆ ಮೊದಲಿನ ಪಾತ್ರಗಳಿಂದ ಹೆಚ್ಚು ಹೆಸರು ಬರಲಿಲ್ಲ. ಯೋಗರಾಜ್ ಭಟ್ಟರ ಮನಸಾರೆ ಚಿತ್ರವೇ ಅವರ ತಿರುವಾಯಿತು. ಅವರ ಹಾಸ್ಯ ಸಂಭಾಷಣೆ, ಸರಳ ಅಭಿನಯ ಜನಮನ ಸೆಳೆದವು. ನಂತರ ಅವರು ಪಂಚರಂಗಿ, ಲೈಫು ಇಷ್ಟೇನೆ, ಮೈನಾ, ಅಲೆಮಾರಿ, ರಾಜಧಾನಿ ಇನ್ನೂ ಮುಂತಾದ ಚಿತ್ರಗಳಲ್ಲಿ ಸಾಲು ಸಾಲಾಗಿ ಅಭಿನಯಿಸಿ ಮನನೀಯ ಪಾತ್ರಗಳಲ್ಲಿ ನಟಿಸಿದರು. ಹಾಸ್ಯದಲ್ಲಿಯೂ ಹೃದಯಸ್ಪರ್ಶಿ ಪಾತ್ರಗಳಲ್ಲಿಯೂ ಪ್ರಭಾವ ಬೀರಿದರು. ಕಿಚ್ಚ ಸುದೀಪ್ ಅವರ ನಿರೂಪಣೆಯ ಬಿಗ್ ಬಾಸ್ ಕನ್ನಡ ಸೀಸನ್ ಏಳರ ಸ್ಪರ್ಧಿಯಾಗಿ ಭಾಗವಹಿಸಿದಾಗ ಜನರು ಅವರನ್ನು ಇನ್ನೂ ಹತ್ತಿರದಿಂದ ಅರಿತುಕೊಂಡರು. ಅವರ ಸರಳ ಮಾತು, ನಿಜವಾದ ನಗು ಮತ್ತು ಹೃದಯದ ನೈಜತೆ ಎಲ್ಲರ ಮನಗೆದ್ದಿತು. Raju Talikote ಅವರಿಗೆ ಇಬ್ಬರು ಪತ್ನಿಯರು. ಇಬ್ಬರ ಹೆಸರು ಪ್ರೇಮ ಎಂಬುದು ವಿಶೇಷ. ಐದು ಮಕ್ಕಳ ತಂದೆಯಾಗಿರುವ ಅವರು ಪ್ರಸ್ತುತ ತಾಳಿಕೋಟೆ ಗ್ರಾಮದಲ್ಲಿ ಕುಟುಂಬದೊಂದಿಗೆ ವಾಸವಾಗಿದ್ದರು. ಅವರು ಕೇವಲ ಕಲಾವಿದನಷ್ಟೇ ಅಲ್ಲ, ಕೃಷಿಕರೂ ಹೌದು. ಅವರು ದ್ರಾಕ್ಷಿ ಬೆಳೆ ಮಾಡುತ್ತಿದ್ದರು. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹದಿಮೂರರಂದು ಹೃದಯಾಘಾತದಿಂದ ಅವರು ಅಗಲಿದರು. ಆದರೆ ಅವರ ನಗು, ಅವರ ಕಲೆಯ ನಿಷ್ಠೆ ಜನರ ಮನದಲ್ಲಿ ಶಾಶ್ವತವಾಗಿ ಉಳಿದಿದೆ. Raju Talikote ಅವರ ಜೀವನ ಒಂದು ಪಾಠ. ಕಷ್ಟ, ಹೋರಾಟ, ನಗು, ಕಲೆಯ ಪ್ರೀತಿ ಎಲ್ಲವೂ ಒಂದೇ ಹಾದಿಯಲ್ಲಿ ಸಾಗಬಹುದು ಎಂಬುದು. ಅವರು ತೋರಿಸಿದ ಹಾದಿ ಇಂದಿಗೂ ಅನೇಕ ಕಲಾವಿದರಿಗೆ ಪ್ರೇರಣೆ. Raju Talikote ನಗುವಿನ ಹಿಂದೆ ನಿಂತ ನಿಜವಾದ ಕಲಾವಿದ. ಕಲೆಯ ಕಣಿವೆಯಲ್ಲಿ ಅವರ ಹೆಸರು ಎಂದೆಂದಿಗೂ ಮಸುಕಾಗುವುದಿಲ್ಲ. ನೀವು ಪ್ರೀತಿಸಿದ Raju Talikote ಅವರ ಸ್ಮರಣೆಗೆ ನಮ್ಮ ವಂದನೆಗಳು. ಧನ್ಯವಾದಗಳು. ನಮಸ್ಕಾರ.